ನಮಸ್ಕಾರ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಸೊಳ್ಳೆ ನಿರ್ಮೂಲನೆಯಿಂದ ಡೆಂಗ್ಯೂ ನಿಯಂತ್ರಣ ಸಾಧ್ಯ: ತಹಶೀಲ್ದಾರ್ ಸುದರ್ಶನ್ ಯಾದವ್. ಡೆಂಗಿ ವಿರೋಧಿ ಮಾಸಾಚರಣೆ 2024ಕ್ಕೆ ಅಧಿಕಾರಿಗಳಿಂದ ಚಾಲನೆ. ಚಿಂತಾಮಣಿ ನಗರದಲ್ಲಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸಲು ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಇಂದು ಜಾಗೃತಿ ಕಾರ್ಯಕ್ರಮವನ್ನು ನಗರದ ಜೆಜೆ ಕಾಲೋನಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಾರಕ್ಕೊಂದು ದಿನ ಪ್ರತಿಯೊಂದು ಶುಕ್ರವಾರ ಈಡಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವ ರಾಜ್ಯ ಸರ್ಕಾರದ ಕಾರ್ಯಕ್ರಮದ ಅಂಗವಾಗಿ ಈ ಜಾಗೃತಿ ಅಭಿಯಾನವನ್ನು ನಡೆಸಲಾಯಿತು. ನಗರದ ಜೆಜೆ ಕಾಲೋನಿಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ನಗರ ಆರೋಗ್ಯಾಧಿಕಾರಿ ಶ್ರೀನಿವಾಸ ರೆಡ್ಡಿ, ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ನಗರಸಭಾ ಸಿಬ್ಬಂದಿ ಸಮುದಾಯದೊಂದಿಗೆ ಸೇರಿ ಡೆಂಗಿ ಜ್ವರದ ಬಗ್ಗೆ ಮಾಹಿತಿ ನೀಡಿದರು. ಜನರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು, ನೀರು ಸಂಗ್ರಹಿಸುವ ಪಾತ್ರೆಗಳಲ್ಲಿರುವ ನೀರನ್ನು ನಿಯಮಿತವಾಗಿ ತೆರವುಗೊಳಿಸೋದು ಮತ್ತು ಸೊಳ್ಳೆಗಳ ಉತ್ಪತ್ತಿಯನ್ನು ತಡೆಯಲು ಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳೋದು ಎಷ್ಟು ಮಹತ್ವ ಇದೆ ಎಂಬುದನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಆರೋಗ್ಯಾಧಿಕಾರಿಗಳು ಡೆಂಗಿ ಜ್ವರದ ಲಕ್ಷಣಗಳು ಮತ್ತು ಇದರ ತಡೆಯ ಕುರಿತು ಸವಿಸ್ತಾರ ಮಾಹಿತಿ ನೀಡಿದರು. ಡೆಂಗಿ ಜ್ವರವು ಆಯೆಯ ಸೆಳೆತದಿಂದ ಹರಡುವ ಸೊಳ್ಳೆಗಳ ಮೂಲಕ ಹರಡುತ್ತದೆ. ಆದ್ದರಿಂದ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳೋದು ಅತ್ಯಗತ್ಯ ಅಂತ ಹೇಳಿದ್ರು. ಅಧಿಕಾರಿಗಳು ಮನೆಗಳಲ್ಲಿ ನೀರು ಸಂಗ್ರಹಿಸುವ ಬಕೆಟ್, ಟ್ಯಾಂಕ್, ಕುಳ, ಹೂಗಿನ ಪಾತ್ರೆ ಇತ್ಯಾದಿಗಳನ್ನು ಪರಿಶೀಲಿಸಿ ಅವುಗಳಲ್ಲಿ ನೀರು ನಿಲ್ಲದಂತೆ ಕೈಗೊಳ್ಳುವ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಮಾಹಿತಿ ನೀಡಿದರು. ನೀರು ಸಂಗ್ರಹಿಸುವ ಪಾತ್ರೆಗಳ ಮೇಲೆ ಮುಚ್ಚಳ ಹಾಕಿ ಅವುಗಳನ್ನು ನಿಯಮಿತವಾಗಿ ಶುಚಿಗೊಳಿಸೋದು ಅತ್ಯಗತ್ಯ ಅಂದರು. ಸ್ಥಳೀಯ ಸಮುದಾಯದ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಡೆಂಗಿ ಜ್ವರ ತಡೆಗಟ್ಟಲು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ತಿಳಿಯಲು ಮುಂದಾದರು. ಈ ಜಾಗೃತಿ ಕಾರ್ಯಕ್ರಮವು ಡೆಂಗಿ ಜ್ವರವನ್ನು ತಡೆಗಟ್ಟಲು ಮಹತ್ವದ ಹೆಜ್ಜೆಯಾಗಿದೆ ಅಂತ ಅಧಿಕಾರಿಗಳು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ನಗರಸಭಾ ಆರೋಗ್ಯಾಧಿಕಾರಿ ಆರತಿ, ಡಾಕ್ಟರ್ ಬಸವ ಮಂಜೇಶ್, ಝಾನ್ಸಿ ಮಂಜುಳಾ, ನಗರಸಭಾ ಸದಸ್ಯರಾದ ಬ್ಲಡ್ ಮಂಜುನಾಥ್, ಅನಿತಾ ಕುಮಾರಿ, ಕವಾಲಿ ವೆಂಕಟರಮಣಪ್ಪ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ನಮಸ್ಕಾರ. ಈ ದಿನ ನಮ್ಮ ಏನು ಈ ಒಂದು ಮಾನ್ಸೂನ್ ಸೀಸನ್ನಲ್ಲಿ ತುಂಬ ಕಡೆ ಒಂದು ಡೆಂಗ್ಯೂ ಅಂತ ಹರಡುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಈ ಒಂದು ಡೆಂಗ್ಯೂ ಬಗ್ಗೆ ಹಾಗೂ ಅದು ಯಾವ ಥರ ಹರಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಇತ್ತು. ಅದೇ ರೀತಿ ತಾಲೂಕು ಆಡಳಿತಾಧಿಕಾರಿಗಳು, ತಾಲೂಕು ಆರೋಗ್ಯ ಇಲಾಖೆಯಿಂದ ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆನಂದ್ ಅವರು, ಅದೇ ರೀತಿ CMCಯಿಂದ ಆರತಿ ಮೇಡಮ್ಮು ಎಲ್ಲರೂ ಬಂದು ಈ ಒಂದು JJ ಕಾಲೋನಿಯಲ್ಲಿ ಈ ಡೆಂಗ್ಯೂ ಹರಡೋದಕ್ಕೆ ಕಾರಣ ಆದಂಥ ಲಾರ್ವಾಗಳನ್ನ ಶೇಖರಣೆ ಆಗುತ್ತೆ, ಯಾವ ಥರ ಶೇಖರಣೆ ಆಗೋದನ್ನು ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಲ್ಲರಿಗೂ ಒಂದು ಡೆಮೋ ಮಾಡಿ ಅಲ್ಲಿ ಡ್ರೈ ಇಟ್ಕೊಂಡು ಈ ಒಂದು ಫ್ರೈಡೇ, ಎವ್ರಿ ಫ್ರೈಡೇ ಅನ್ನೋದನ್ನು ಒಂದು ಡ್ರೈ ಡೇ ಅಂತ ರನ್ ಮಾಡ್ತಾ ಇದ್ದಾರೆ. ಈ ಬಂದಾಗ ಇಲ್ಲಿ ಕೆಲವು ಕಡೆ ನೋಡಿದಾಗ ನಾವು ಈ ಹಳೆಯ ಒಂದು ವಸ್ತುಗಳಲ್ಲಿ ನೀರು ಶೇಖರಣೆ ಆಗಿ ಲಾರ್ವಾ ಇರೋದು ಕೂಡ ಕಂಡು ಬಂದಿದೆ. ಅವ್ರಿಗೆಲ್ಲದನ್ನು ಸ್ವಚ್ಛತೆ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ ಅಂತೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಯಾಕೆ ಡೆಂಗ್ಯೂ ಬಗ್ಗೆ ಇಷ್ಟೊಂದು ಒತ್ತು ಕೊಡ್ತಾ ಇದ್ದಾರೆ ಅಂದರೆ, ಡೆಂಗ್ಯೂಗೆ ಒಂದೇ ಒಂದು ನಿರ್ದಿಷ್ಟವಾದಂಥ ಒಂದು ಟ್ರೀಟ್ಮೆಂಟ್ ಇರೋದಿಲ್ಲ. ಅದಕ್ಕೆ ಬರುವಂಥ ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ. ಅದಕ್ಕೆ ಮೇಯ್ನಾಗಿ ಒಂದು ಜ್ವರ, ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, ಡಯೇರಿಯಾ ಇರುತ್ತೆ, ಈ ಥರ ಒಂದು ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ ಹೊರತು ಕೋರ್ ಡಿಸೀಸ್ನ ಟ್ರೀಟ್ ಮಾಡೋದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಅವೈಲೇಬಲ್ ಇಲ್ಲ.
ಪ್ಲೇಟ್ಲೆಟ್ಸ್ ಕಮ್ಮಿ ಆದರೆ ಪ್ಲೇಟ್ಲೆಟ್ಸ್ನ ಕೊಡ್ತಾರೆ, ಅಥವಾ ಜ್ವರ ಜಾಸ್ತಿ ಆದರೆ ಆ ಫ್ಲೂಯಿಡ್ಸ್ನ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಆ ಟೆಂಪ್ರೇಚರ್ನ ಮಾಡ್ರೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಈ ಫೋಟೋ ತಗೊಳ್ಳಿ.
ಅಥವಾ ಡಯೇರಿಯಾ ಆದರೆ ಡಿಹೈಡ್ರೇಟ್ ಆಗಿರೋರಿಗೆ ಸ್ವಲ್ಪ ನೀರು ಎಲ್ಲ ಕೊಟ್ಟು ಏನು ಫ್ಲೂಯಿಡ್ಸ್ನ ಬಾಡಿಗೆ ಹರಿಸಿ ಆ ಹೈಡ್ರೇಷನ್ನ ಮೇಂಟೈನ್ ಮಾಡ್ತಾರೆ. ಸೊ ಇದು ಗ್ರ್ಯಾಜುಯಲಿ ನೀವು ಟ್ರೀಟ್ ಮಾಡಬೇಕಾಗಿರೋದು. ಮತ್ತು ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕೂಡ ತುಂಬ ಕಮ್ಮಿ ಆಗಿಬಿಡುತ್ತೆ ಈ ಪ್ಲೇಟ್ಲೆಟ್ಸ್ ಕಮ್ಮಿ ಆದಂಗೆ. ಅದಕ್ಕೋಸ್ಕರ ಡೆಂಗ್ಯೂ ತುಂಬ ಅಪಾಯಕಾರಿಯಾದಂಥ ಒಂದು ರೋಗ ಇರ್ತದೆ. ಇದನ್ನು ತಡೆಗಟ್ಟೋದ್ರಿಂದನೇ ಇದನ್ನು ಮ್ಯಾಕ್ಸಿಮಮ್ ನಾವು ಇದರಿಂದ ನಾವು ಪಾರಾಗ್ಬೋದು ಅನ್ನೋದು ನಮ್ಮ ವೈದ್ಯ ತಂಡ, ವೈದ್ಯಾಧಿಕಾರಿಗಳ ತಂಡ ಹೇಳುವಂಥ ಮಾತು. ಸೊ ಎಲ್ಲರಿಗೂ ಈಗ ನಾವು ಹೇಳೋದೇನೆಂದರೆ, ಇಲ್ಲಿ ಟೌನಲ್ಲೂ ಕೂಡ ಒಂದು ಕೇಸು ನಮಗೆ ಈಗ ಬಂದಿದೆ.
ಒಂದು ಕೇಸು.
ಈ ಸದ್ಯಕ್ಕೆ ನಮ್ಮಲ್ಲಿ ಕಂಟ್ರೋಲ್ಡಾಗೇ ಇದೆ. ಈ ಕಂಟ್ರೋಲ್ಡ್ ಆಗಿರೋದನ್ನು ನಾವೆಲ್ಲರೂ ಸೇರಿ ಇನ್ನಷ್ಟು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮನೆಗಳ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಂಡು ಆ ಲಾರ್ವೆ ಕ್ರಿಯೇಟ್ ಆಗ್ದಂಗೆ ನಾವು ಮಾಡಿದ್ರೆ ಡೆಂಗ್ಯೂನ ಆದಷ್ಟು ನಾವು ತಡೆಗಟ್ಬೋದು ಅನ್ನೋದನ್ನು ಈ ಮೂಲಕ ಹೇಳ್ತೀನಿ. ಅದೇ ರೀತಿ ನಮ್ಮ ವೈದ್ಯಾಧಿಕಾರಿಗಳ ತಂಡ ಎಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಆಶಾ ವರ್ಕರ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ 18 Available running active cases ಇದೆ.
13, 18, 18 case.
ಅಷ್ಟೊಂದು ಪಾಸಿಟಿವು ಎಲ್ಲ ಕ್ಯೂರ್ ಆಗಿದೆ.
18 ಈಗ ರನ್ನಿಂಗ್ ಆ್ಯಕ್ಟಿವ್ ಕೇಸಸ್ 18 ಇದೆ. ಹೈಯೆಸ್ಟ್ ನಮ್ಮಲ್ಲಿ ಮುರುಗಮಲ್ಲಲ್ಲಿ ಮತ್ತು ಯಗಕೋಟೆಯಲ್ಲಿ ಇದೆ.
ಕೈವಾರ.
ಕೈವಾರದಲ್ಲಿ 5 ಕೇಸ್ ಇದೆ. ಸದ್ಯಕ್ಕೆ ನಮ್ಮ ಅಂದಾಜು ಪ್ರಕಾರ ನಮ್ಮ ತಾಲೂಕಲ್ಲಿ ಸ್ವಲ್ಪ ಅಂಡರ್ ಕಂಟ್ರೋಲೇ ಇದೆ. ಏನು ಇದು ಡಿಸ್ಪ್ರಪೋರ್ಷನೇಟ್ ಆಗಿ ಏನು ರೈಸ್ ಆಗಿಲ್ಲ, ಕಂಟ್ರೋಲಲ್ಲಿದೆ. ಬಟ್ ಇನ್ನೂ ಇದನ್ನು ಆದಷ್ಟು ತಡೆಗಟ್ಟೋದು ನಮ್ಮ ಒಂದು ಉದ್ದೇಶ ಆಗಿದೆ.
ಸರಿ, 15 ಇದುವರೆಗೂ.
ಜನವರಿಯಿಂದ ಇದು.
ಈ ತಿಂಗಳು 4 ಬಂದಿದೆ.
ಅಂದರೆ ಇದು ಏನಂದರೆ ಮಾನ್ಸೂನ್ ಸೀಸನಲ್ಲಿ ನೀರು ಶೇಖರಣೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದು conducive atmosphere for larva creation. So ಅದಕ್ಕೋಸ್ಕರ ಈ ಮಾನ್ಸೂನ್ ಸೀಸನಲ್ಲಿ ಸ್ವಲ್ಪ ಹೆಚ್ಚು ಒತ್ತು ಕೊಡ್ತೀವಿ.
ಇದರಲ್ಲಿ ಡೆಂಗು ಮತ್ತು ಚಿಕನ್ಗುನ್ಯ ಬರ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲ ಜನಗಳು ಸ್ವಚ್ಛತೆಯಿಂದ ಇರಬೇಕು. ತಮ್ಮ ಸುತ್ತಮುತ್ತ ಇರ್ತಕ್ಕಂಥ.